ಮೊದಲ ಹೆಜ್ಜೆ ನಿಮಗೆ ಅರ್ಪಣೆ. ಓ ಡಿಸ್ಕ್ಲೈಮರ್, ಮೊದಲ ಮಾತು ಮೊದಲು. ನಾನು ಈ ಪ್ರಯತ್ನವನ್ನು ಯಾರಿಗೂ ಸ್ಪರ್ಧೆ ಅಥವಾ ಪೈಪೋಟಿ ಕೊಡಲು ಶುರು ಮಾಡುತ್ತಿಲ್ಲ. ಇದು ಕೇವಲ ನನ್ನ ಒಂದು ಹೊಸ ಹವ್ಯಾಸ. ಇಲ್ಲಿ ಹಲವು ಕಾಲ್ಪನಿಕ ಸನ್ನಿವೇಶಗಳು ಮತ್ತು ಹಲವು ನಿಜ ಸಂಗತಿಗಳು ಇರುತ್ತವೆ. Having said that, let's begin. ಕೇಳುಗರಿಗೆ ನನ್ನ ಕ್ರಿಯೇಟಿವ್ ಕತೆಗಳು ಎಂಬ ಪೇಜ್ಗೆ ಸ್ವಾಗತ. ಮೊದಲ ಕತೆ, ಇದರಲ್ಲಿ ಎರಡು ಕತೆಗಳು ಇರುತ್ತವೆ. ಇದರಲ್ಲಿ ಒಂದು ರಿಯಲ್, ಇನ್ನೊಂದು ರೀಲ್ ಆಗಿದ್ದು, ಕೇಳುಗರು ತಮ್ಮ ಊಹೆಗೆ ತಕ್ಕಂತೆ ಯಾವುದು ರಿಯಲ್ ಆರ್ ರೀಲ್ ಎಂದು ತೀರ್ಮಾನಿಸಬಹುದು. ಕತೆಯು ಈ ರೀತಿ ಶುರುವಾಗುತ್ತದೆ. ಮೊಬೈಲ್ ಫೋನ್ ಡಿಸ್ಪ್ಲೇ ಒಡೆದು ಹೋದ ಸಂದರ್ಭ. ಇದನ್ನು ವಿವರಿಸುವ ಸಂದರ್ಭ. ಮೊದಲಿಗೆ ಅಪ್ಪ, ಅಮ್ಮ ಮತ್ತು ಸಂಬಂಧಿಕರಿಗೆ. ಪ್ರಶ್ನೆ: ಇದೇನು ಫೋನ್ ಡಿಸ್ಪ್ಲೇ ಒಡೆದುಕೊಂಡು ಬಂದಿದೀಯಾ? ಉತ್ತರ: ಹಾಂ ಅಮ್ಮ, ನಿನ್ನೆ ಒಡೆದೋಯ್ತು. ಪ್ರಶ್ನೆ: ಅಲ್ಲ ಕಣೋ, ಹೋದ ವಾರ ತಾನೇ ಹೊಸ ಡಿಸ್ಪ್ಲೇ ಹಾಕ್ಸಿದ್ದೆ ಅಲ್ವಾ? ಉತ್ತರ: ಹಾಂ ಅಮ್ಮ, ಏನು ಮಾಡೋದು, ಯಾಕೋ ನನ್ನ ಟೈಮ್ ಸರಿಯಿಲ್ಲ. ಅಮ್ಮ: ಟೈಮ್ ಸರಿ ಇದೆ, ಬಟ್ ನಿನ್ನ ಸಹವಾಸ ಸರಿ ಇಲ್ಲ ಅಷ್ಟೆ. ನಾನು ಎಷ್ಟು ಸರಿ ಹೇಳಿದ್ದೀನಿ, ನಿನ್ನ ಫ್ರೆಂಡ್ಸ್ ಜೊತೆ ಹೋಗಬೇಡ, ಅವ್ರು ಏನೇನೋ ಮಾಡ್ತಾರೆ ಅಂತ. ನಾನು: ಅಮ್ಮ, ಫ್ರೆಂಡ್ಸ್ ಜೊತೆ ಹೋಗಿದ್ದಕ್ಕೆ ಆಗಿದ್ದಲ್ಲ ಇದು, ಸುಮ್ಮನೆ ಅವ್ರನ್ನ ಇದರಲ್ಲಿ ಇನ್ವಾಲ್ವ್ ಮಾಡಬೇಡ. ನನ್ನ ಫ್ರೆಂಡ್ಸ್ ಬೈಕ್ ಬೈಯೋಕ್ಕಂತಲೇ ಕಾಯ್ತಿರ್ತೀಯಲ್ಲ ನೀನು, ಏನು? ಅಮ್ಮ: ನನಗೇನು ಬೇರೆ ಕೆಲಸ ಇಲ್ಲ ನೋಡು, ಏನಾಗಿರುತ್ತೆ ಅದನ್ನೇ ಹೇಳೋದು, ಗೊತ್ತಾಯ್ತಾ? ನಾನು: ಏನಾಯಿತು ಅಂತ ನಿಂಗೆ ಹೆಂಗೆ ಗೊತ್ತು? ಮನಸ್ಸಲ್ಲಿ ಏನೋ ಪಕ್ಕದ ಟೇಬಲ್ ನೀನು ಕೂತಿದ್ದೆ ಅನ್ನೋ ಥರ. ಯಪ್ಪ, ಮಿಸ್ಸಾಗಿ ವಿಷಯ ಹೊರಗಡೆ ಬರೋದಲ್ಲಪ್ಪ ಈಗ. It's time ಒಂದು ಕ್ರಿಯೇಟಿವ್ ಕತೆಗೆ ಅಲ್ವಾ? ಹ್ಞೂ ಹೇ ಅಮ್ಮ, ಅದು ನಿನ್ನೆ ರಾತ್ರಿ ಬಂದಾಗ ಫೋನ್ ಸರಿ ಇತ್ತಿಲ್ವಾ? ನೀನು ನೋಡಿದ್ದೆ ತಾನೆ, ಫೋನ್ ಸರಿ ಇತ್ತಿಲ್ವಾ? ಈಗ ಇದು ಆಗಿದ್ದು ಬೆಳಗ್ಗೆ. ನಿನ್ನೆ ನೈಟ್ ಬಂದು ಫೋನ್ ಚಾರ್ಜ್ಗೆ ಹಾಕಿ ಮಲಗಿದ್ದೆ. ಬೆಳಗ್ಗೆ ಎದ್ದಾಗ ಮಿಸ್ಸಾಗಿ ಅದ್ರ ಮೇಲೆ ಕಾಲಿಟ್ಟೆ. ಮೊದಲೇ ನಾನು ಹೂ ಥರ ಹಗುರ ಗೊತ್ತಲ್ಲ, ಫೋನ್ ಡಿಸ್ಪ್ಲೇ ಒಡೆದೋಯ್ತು. ಇಷ್ಟೇ ಅಮ್ಮ ಆಗಿದ್ದು. ಅಮ್ಮ: ನಾನು ದೇವ್ರ ಫೋಟೋಗೆ ಡೈಲಿ ದಾಸವಾಳ ಹೂ ಮುಡ್ಸೋದು, ನನ್ನ ಕಿವಿಗಲ್ಲ ಅಂತ ನಿನಗೆ ಗೊತ್ತಲ್ವಾ? ಸುಮ್ಮನೆ ನಿಜ ಒಪ್ಕೊ, ನಿನ್ನೆ ನೈಟ್ ಪಾರ್ಟಿಲಿ ಏನೋ ಆಗಿದೆ, ನಿಜ ತಾನೆ? ನಾನು: ಏ, ಟೈಮ್ ಫಾರ್ ನಿಜನಾ ಅಥವಾ ಇನ್ನೊಂದು ಕಥೆನಾ? ಇನ್ನು ಟೈಮ್ ಜಾಸ್ತಿ ಏನಾಗಿಲ್ಲ, ಸೊ ಇನ್ನೊಂದು ಕತೆ ಹೇಳೋಣ. ಅಮ್ಮ, ಸರಿ ನಿಜ ಹೇಳ್ತೀನಿ, ಆದರೆ ಬೈಬಾರ್ದು, ಓಕೆನಾ? ಡೀಲಾ? ಅಮ್ಮ, ಸರಿ ಹೇಳು ನೋಡೋಣ, ನಿಜನಾ ಸುಳ್ಳ ಅಂತ ನಾನು ಹೇಳ್ತೀನಿ ಆಮೇಲೆ. ನಾನು, ಅಮ್ಮ ಅದು ನಿನ್ನೆ ನೈಟ್ ಪಾರ್ಟಿ ಮುಗಿಸ್ಕೊಂಡು ಬಂದ. ಅಮ್ಮ, ನಾನು ಮಾತ್ರ ಏನು ಮಾಡಿಲ್ಲ, ನಿಜನಾ? ಓಕೆ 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 ಹ್ಞೂ. ಅಮ್ಮ, ಸರಿ ಮುಂದೆ ಹೇಳು. ನಾನು ಬಂದ ಮನೆಗೆ, ಸ್ವಲ್ಪ ಟಾಯ್ಲೆಟ್ಗೆ ಅರ್ಜೆಂಟ್ ಆಯಿತಾ, ಸೊ ಟಾಯ್ಲೆಟ್ಗೆ ಹೋದ್ನಾ? ಹಾಂ ಹೋದೆ. ಫೋನ್ ಪಾಕೆಟಲ್ಲಿ ಇತ್ತಾ? ಹಾಂ ಇತ್ತು. ಅದನ್ನ ತೆಗೆದು ಹೊರ್ಗಡೆ ಇಟ್ಟನ, ಕಿಟಕಿ ಹತ್ರ ಜಾಗ ಇದೆಯಲ್ಲ ಅಲ್ಲಿ, ಹಾಂ ಇಟ್ಟೆ. ಇಂಡಿಯನ್ ಟಾಯ್ಲೆಟ್ ಅಲ್ವಾ, ಕೆಳಗೆ ಕೂರಕ್ಕೆ ಅಂತ ಕೂರ್ತಾ ಇದ್ನ. ಕೂರೋ ಟೈಮ್ಲಿ ಬೆರಳು ಅಮ್ಮ, ಕೊನೆ ಬೆರಳು ಅಮ್ಮ ತಾಕ್ತಾ ಫೋನ್ ಎಡ್ಜ್ಗೆ. ಆಮೇಲೆ ಆಮೇಲೆ ಇನ್ನೇನು, ಫೋನ್ ಕೆಳಗೆ ಬೀಳ್ತಾ ಡಿಸ್ಪ್ಲೇ ಒಡೆದೋಯ್ತು. ಅಮ್ಮ, ಅಲ್ಲ ಕಣೋ, ಸ್ವಲ್ಪನೂ ರೆಸ್ಪಾನ್ಸಿಬಿಲಿಟಿ ಇಲ್ವಾ ನಿಂಗೆ? ನಾನು, ಅಮ್ಮ ಅಮ್ಮ ನಾ ಫೋನ್ನ ಕ್ಯಾಚ್ ಮಾಡಿದೆ ರೆಸ್ಪಾನ್ಸಿಬಲ್ ಮನುಷ್ಯನ ಥರ, ಬಟ್ ಆ ಸಂಭ್ರಮದಲ್ಲಿ ಫೋನ್ ಗೋಡೆಗೆ ತಾಗಿ ಡಿಸ್ಪ್ಲೇ ಕ್ರ್ಯಾಕ್ ಆಯಿತು. ಅಮ್ಮ, ಮತ್ತು ಈಗ ತಾನೇ ಕೆಳಗೆ ಬಿತ್ತು ಅಂದಲ್ಲೋ? ನಾನು, ಥೂ ಮತ್ತೆ ಲಾಕ್ ಆದ್ನಲ್ಲ. ಅಬ್ ಹುಷಾರ್ ಲಡ್ಕ ಆಗಿ ನಾನು, ಅದೇ ಅಮ್ಮ ಗೋಡೆಗೆ ಟಚ್ಚಾಗಿ ಕ್ರ್ಯಾಕಾಗಿ ಆಮೇಲೆ ಕೈ ಫಂಬಲ್ ಆಗಿ ಸೀದಾ ಕೆಳಗೆ ಬಿದ್ದು ಸೀದಾ ಇಂಡಿಯನ್ ಟಾಯ್ಲೆಟ್ ಡ್ರೈನ್ ಒಳಗೆ ಹೋಯ್ತು ಅಮ್ಮ. ಇಂಡಿಯನ್ ಅಲ್ವಾ, ಅದಕ್ಕೆ ಪೂರ್ತಿ ಒಳಗೆ ಹೋಗಿಲ್ಲ, ಹಾಗೇ ಸಿಕ್ತು. ಪಟ್ಟಂತ ಫುಲ್ ಸ್ಪೀಡ್ಲಿ ಎತ್ಕೊಂಡೆ ಗೊತ್ತಾ? ಅಮ್ಮ, ಥೂ ಏನೇನೋ ಹೇಳ್ತೀಯ ಬೆಳ ಬೆಳಗ್ಗೆನೆ, ಥೂ ಹೋಗು ಏನಾದರೂ ಮಾಡ್ಕೊ ಗಲೀಜು. ನಾನು, ಅಬ್ಬಾ ಬಚಾವ್. ಹ್ಞೂ. ಎರಡನೆಯದಾಗಿ ಫ್ರೆಂಡ್ಗಳಿಗೆ ಕೊಡುವ ವಿವರಣೆ. ಏನು ಮಚ್ಚ, ಫೋನ್ ಡಿಸ್ಪ್ಲೇ ಮತ್ತೆ ಒಡೆದೋಯ್ತಂತೆ, ಕಂಗ್ರ್ಯಾಚುಲೇಷನ್. ಲಾ ಸುಮ್ಮನಿರಪ್ಪ, ಟೀ ಒರೆಸ್ಬೇಡ, ಮತ್ತೆ ಮತ್ತೆ ನೆನಪಿಸಿ. ಅಲ್ಲ ಕಣ, ಮೊನ್ನೆ ತಾನೇ ಹಾಕ್ಸಿದ್ದೆ ಅಲ್ವಾ, ಮತ್ತೇನಾಯಿತು? ನಿನ್ನ ಟೈಮೇ ಸರಿ ಇಲ್ಲ ಬಿಡು ಮಗ. ನಾನು ಅವತ್ತೇ ಹೇಳಿಲ್ವಾ ಫೋನ್ ಚೇಂಜ್ ಮಾಡು ಹಳೇದಾಯ್ತು ಅಂತ. ಫೋನ್ ಚೇಂಜ್ ಮಾಡೋಕ್ಕೆ ನಿಮ್ಮ ಡ್ಯಾಡಿ ಕಾಸು ಕೊಡ್ತಾರಾ? ಸುಮ್ಮನಿರು. ಅದೇ ಮತ್ತೀಗ ಸರಿ, ಕಾಸು ಕೊಡು ನೀನು, ಈಗಲೇ ಚೇಂಜ್ ಮಾಡ್ತೀನಿ. ಹ್ಞೂ, ನನ್ನ ಹತ್ರ ಕಾಸಿದ್ದಿದ್ರೆ ನಾನು ಯಾಕೆ ಈ ತಗಡು ಫೋನ್ ಇಟ್ಕೊಂಡು ಇಟ್ಕೋತಿದ್ದೆ? ಹಾಂ, ಸ್ಟೈಲಾಗಿ I phone ಇಟ್ಕೊಂಡು ಶೋಕಿಗಳು ಮಾಡುವೆ. ಮತ್ತು ಯಾಕೆ ಈ ಮಾತುಗಳು? ಇಬ್ರಿಗೂ ಗೊತ್ತು ತಾನೆ, ಇಬ್ಬರು ದೇವ್ರ ಸತ್ಯ. ಟೀ ಮುಚ್ಕೊಂಡಿರು ಮತ್ತೆ. ಸರಿ, ಓಕೆ ಮಚ್ಚ. ಲೋ, ಆದರೂ ಹೆಂಗೆ ಹೊಡೆದೋಯ್ತು ಡಿಸ್ಪ್ಲೇ ನಂಗೆ ಹೇಳಲ್ವಾ? ಮೀ ಇನ್ my mind, ಈ ನನ್ನ ಮಗ ನಿಜ ಹೇಳಿದ್ರೆ ನಮ್ಮ ಅಮ್ಮಂಗೆ ಹಾಕೊಡ್ತಾನೆ, ಇಲ್ಲ ಅಂದರೆ ಅವ್ರ ಅಮ್ಮಂಗಾದರೂ ಹೇಳ್ತಾನೆ. ಅವರಮ್ಮ ಮೊದಲೇ ನಮ್ಮ ಗುಣಗಾನ ಮಾಡೋಕ್ಕೆ ಅಂತಲೇ ಕಾಯ್ತಿರ್ತಾರೆ. ಏನು ಕತ್ಸೋದು ಇವನಿಗೀಗ? ಟಡಾ, ಐಡೀರಿಯಾ. ಹ್ಞೂ, ನಿಂಗೆ ಹೇಳ್ದಲ್ಲೇ ಇರ್ತೀನ ಮಚ್ಚ ನಾನು, ಅದು ನಿನ್ನ ಹತ್ರ ಯಾವ ವಿಷಯ ತಾನೇ ನಿಜ ಹೇಳ್ತೀನಿ ನಾನು? ಏನೋ ಏನಂದೆ? ಏ, ನಿಜ ಬಿಟ್ಟರೆ ಬೇರೆ ಏನು ಹೇಳ್ತೀನಿ ನಿಂಗೆ ನಾನು? ಹ್ಞೂ, ಅದು ಏನಿಲ್ಲ ಮಚ್ಚ, ಏನಾಯಿತು ಅಂದರೆ ಮೈಸೂರಿಂದ ನನ್ನ ಫ್ರೆಂಡ್ಸ್ ಬಂದಿದ್ರಾ, ಅವರು ಮೊದಲನೇ ಸಲ ಬಂದಿದ್ದು ಅಲ್ವಾ? ಸೊ ರೋಡ್ ಕನ್ಫ್ಯೂಸ್ ಆಗುತ್ತಲ್ವಾ, ಅದೇ ಥರ ಅವರು ಆಲ್ಮೋಸ್ಟ್ ನಮ್ಮ ಊರ ಹತ್ರ ಬಂದು ಕಾಲ್ ಮಾಡಿದ್ರಾ, ಮಾಮ್ ರೋಡ್ ಮಿಸ್ ಆಗಿದೆ, ಬಂದು ಕರ್ಕೊಂಡು ಹೋಯ್ತೀಯಾ ಅಂದ್ರ. ಸೊ ನಾನು ಗೊತ್ತಲ್ಲ, ಫುಲ್ ಕ್ರೇಜಿ, ಕಾರ್ ಎತ್ಕೊಂಡು ಹೊರಟ್ನ. ವಾ ಮಚ್ಚ, ಎತ್ಕೊಂಡೆ ವಾದ. ಲವ್ ಕುಚಾಡ್, ಸೀರಿಯಸ್ ಕತೆ ಟೈಮಲ್ಲಿ ನಿಂದು ಒಳ್ಳೆ ಕಾಮಿಡಿ ಬೇಕಾ ಈಗ? ಏ ಸುಮ್ಮನೆ ಹಾಗೆ ಲೈಟಾಗಿ ಇರಲಿ ಕತೆಲಿ ಕಾಮಿಡಿ ಅಂತ. You continue. ಸರಿ, ಕಾರ್ ಓಡಿಸ್ಕೊಂಡು ಹೊರಟ್ನಾ? ಏನೋ ಓಡಿಸ್ಕೊಂಡು ಹೋದ? ಲವ್ ಮಚೆ, ಸರಿ ಸರಿ, ತಲೆಗೆ ಶೂಟ್ ಹಾಕ್ಬೇಡ ಲವ್, ಸುಮ್ಮನೆ ಕತೆ ಬೇಕಾ ಬೇಡ? ಹಾಂ ಹಾಂ, ಮುಂದುವರ್ಸು ಮುಂದುವರ್ಸು. ಸರಿ, ಈ ನನ್ನ ಮಗ ಬಿಡಲ್ಲ. ದಿಮಾಗ್ ಮೇ ತಡಿ, ಸ್ವಲ್ಪ ಕಾನ್ಷಿಯಸ್ ಆಗಿ ಹ್ಞೂ ಕೇಳು. ಕಾರ್ ಡ್ರೈವ್ ಮಾಡ್ಕೊಂಡು ಹೋದ್ನ, ಗೊತ್ತಲ್ಲ, ಫುಲ್ ಸ್ಪೀಡ್ಲಿ ಟ್ರನ್ ಬಂತ. ನಮ್ಮ ರೋಡ್ ಗೊತ್ತಲ್ಲ, ಫುಲ್ಲು ಟ್ರನ್ ಮೇಲೆ ಟ್ರನ್ನು. ಹಾಂ ಹ್ಞೂ ಹ್ಞೂ ಗೊತ್ತು, ಟ್ರನ್ ಮೇಲೆ ಟ್ರನ್ನು. ಲೋ, ಅದು ಟ್ರನ್ನಲ್ಲ, ಟರ್ನು ಟರ್ನು ಕನ್ಲ. ವಾ, ಹಾಂ, ಪ್ಯಾಚ್ ಅಲ್ವಾ ಈಗ ನೀನು ಮಗ್ನೆ, ಗೊತ್ತಾಯ್ತಾ ಹೆಂಗಾಗತ್ತೆ ಅಂತ? ಸುಮ್ಮನೆ ಕ್ವಾಟ್ಲೆಗಳು ಕೊಟ್ಟರೆ ಕತೆ ಮಧ್ಯದಲ್ಲಿ.
ಪ್ಯಾಚ್ ಏನಿಲ್ಲ ಗೆಳೆಯ, ಬಿಡು, ಪ್ಯಾಚ್ ಆದರೂ ನಿನ್ನ ಮುಂದೆ ಅಲ್ವಾ. ಬಟ್ ಈ ವಿಷಯ ಆ ನನ್ನ ಮಕ್ಳಿಗೆ ಹೇಳ್ಬೇಡ, ಸುಮ್ಮನೆ ಪ್ಯಾಚ್ ಮಾಡ್ತಾರೆ. ಓಕೆ, ಹ್ಞೂ ಸರಿ ಕೇಳು. ಫುಲ್ ಹೋದ್ನ, ಟರ್ನು ಟರ್ನು ಮಾಡ್ತಾಯಿದ್ದೆ, ಫುಲ್ ಸ್ಪೀಡು. ಫೋನ್ ಡ್ಯಾಶ್ ಬೋರ್ಡ್ ಮೇಲೆ ಇಟ್ಟಿದ್ನಾ, ಒಂದು ಸಲ ಈ ಎಂಡಿಂದ ಆ ಎಂಡಿಗೆ ಹಾಗೆ ಸ್ಲೈಡ್ ಆಯಿತಾ. ನಾನು ಬೇರೆ ಫುಲ್ ಸ್ಪೀಡ್ ಗೊತ್ತಲ್ಲ. ಹ್ಞೂ ಮಚ್ಚ, ನೀನು ಫುಲ್ ಸ್ಪೀಡು ಗೊತ್ತು, ಹೇಳು. ಮುಂದೆ ಮುಂದೆ ಏನು, ಫೋನ್ ಡಿಸ್ಪ್ಲೇ ಕಾರ್ ಡೋರ್ಗೆ ಹೊಡೆದು ಕೆಳಗೆ ಬಿತ್ತು. ಹ್ಞೂ ಮುಂದೆ ಮುಂದೆ ಏನು, ಡಿಸ್ಪ್ಲೇ ಕೈ ಥು ಕೆಟ್ಟೋಯ್ತು. ಇಷ್ಟೇ ಆಗಿದ್ದು. ವಾ, ಮನೇಲಿ ಏನು ಹೇಳಲಿಲ್ವಾ, ಏನು ಅನ್ಲಿಲ್ವಾ ಮಚ್ಚ? ಇಲ್ಲ. ವಾ, ಹೆಂಗೆ ಗೊತ್ತಲ್ಲ, ನಾವು ಮೊದಲೇ ಹಂಗೆ. ಇನ್ನು ಈಗ ಕಲ್ಲರ್ ಕಾಗೆ ಆರಿಸಿ ಟ್ರೈ ಮಾಡಿದೆ, ಆದರೂ ವರ್ಕ್ ಆಗಲಿಲ್ಲ ಮಗ. ಸೊ ನಮ್ದು ಗೊತ್ತಲ್ಲ, ಸ್ಪೇಸ್ ಮೇಲೆ ಕಾಗೆ, ಅದೇ ಸ್ಪೇಗೆ ಸ್ಪೇಗೆ ಅಸ್ತ್ರ ಹೊಡೆದೆ ನೋಡು, ಫುಲ್ ಮ್ಯಾಟ್ರ್ ಕ್ಲಿಯರ್ ಅನ್ಕೋ, ಪಾ ಕೂಳೆ ಅನ್ಕೋ. ಸದ್ಯ ಸ್ಪೇಗೆ ಇಲ್ಲೂ ವರ್ಕ್ ಆಯಿತು. ಎ ಫ್ಯೂ ಅವರ್ಸ್ ಲೇಟರ್ ಮೈಸೂರಿಂದ ಕಾಲು. ಹ್ಞೂ ಏನು ಮಗ, ಫೋನ್ ಡಿಸ್ಪ್ಲೇ ಮತ್ತೆ ಹೋಯ್ತಂತೆ, ಏನು ಕ್ವಾಟ್ಲೆಗಳು ನಿಂದು, ಏನು ನಿನ್ನೆ ಫುಲ್ ಟುಣ್ಣ? ವಾ, ವಿಷಯ ಅಲ್ಲಿಗೆ ಹೋಯ್ತಾ, ಈಗೇನು ಮಾಡೋದು? ಹ್ಞೂ ಏ ಕ್ವಾಟ್ಲೆನೂ ಇಲ್ಲ ಕೂಳೆನೂ ಇಲ್ಲ, ಎಲ್ಲ ಹಣೆ ಬರ ಮಚ್ಚ. ಇದ್ಯಾಕೆ ಮಗ, ಏನಾಯಿತು? ಏನು ಹೇಳೋದು ಮಚ್ಚ, ಅದೇ ಗೊತ್ತಲ್ಲ ನಿಂಗೆ ಹೇಳಿದ್ನಲ್ಲ, ನನ್ನ ಲೋಕಲ್ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡಿಲ್ಲ, ಅಲ್ಲಿಗೆ ಹೋಯ್ತಾ ಇದ್ದೀನಿ ಅಂತ. ಅಲ್ಲಿ ಆದ ದುರ್ವಿಧಿ ಮಾಮ್ ಇದು. ಏಕೆ ಏನಾಯಿತು? ಅದೇ ಅದೇ ಅಡ್ಡಕ್ಕೆ ಹೋಗಿದ್ವಾ, ನಾನು ಗೊತ್ತಲ್ಲ ಫುಲ್ಲು ಸಾಂಗ್ಸ್ ಕೇಳ್ತಾ ಇದ್ನಾ, ಹ್ಞೂ ಫೋನ್ ಟೇಬಲ್ ಮೇಲಿಟ್ಟು ನನ್ನ ಫ್ರೆಂಡ್ ಒಬ್ಬಂಗೆ ಮನೆಯಿಂದ ಕಾಲ್ ಬಂತು. ಅವನು ಫುಲ್ ಗಾಂಡ್ ಗಾಬರಿ ಗಾಂಡ್ ಗಾಬರಿಲಿ ಎದ್ನ, ಗಲಾಟೆ ಇತ್ತಲ್ಲ ಹೊರಗಡೆ ಹೋಗಿ ಮಾತಾಡೋಕ್ಕೆ ಅಂತ. ಅವನು ಬೇರೆ ನನ್ನ ಥರನೇ ಒನ್ ಫುಲ್ ಸೀಟ್ ಮ್ಯಾನು. ಗಾಬ್ರಿಲಿ ಎದ್ದಿದ ತಕ್ಷಣ ಟೇಬಲ್ ಮೇಲೆ ಇದ್ದಿದ್ದು ಗ್ಲಾಸ್ದು ಟೊಮೊಟೊ ಸಾಸ್ ಬಟ್ಲು ಫೋನ್ ಡಿಸ್ಪ್ಲೇ ಮೇಲೆ ಬಿತ್ತು. ಎಷ್ಟು ಪ್ರಿಸಿಷನ್ ಅಂದರೆ ಟೈಮ್ ಬ್ಯಾಡ್ಗೆ ಅದ್ರ ನೆಕ್ ಹತ್ರ ಇರೋ ಇಲೆವೇಟೆಡ್ ಪೋರ್ಷನ್ ಇರುತ್ತೆ ಗೊತ್ತಲ್ಲ, ಕರೆಕ್ಟಾಗಿ ಡಿಸ್ಪ್ಲೇಗೆ ಬಿತ್ತು. ಡಿಸ್ಪ್ಲೇ ಕ್ರ್ಯಾಕು, ಸಾಸ್ ಬೇರೆ ನೀರು ಥರ ಇತ್ತು. ಫೋನ್ ಫುಲ್ ಸಾಸ್ ಕುಡೀತು ಅಷ್ಟೆ. ಮೈಸೂರು ಬ್ರೋ. ಪಕ್ಕದಲ್ಲಿ ಯಾರು ಅಪ್ಪ ಇದ್ದಾರಾ? ಅರ್ಥ ಆಯಿತು ಬಿಡು. ಲೋ ಬ್ರೋ, ಲೌಡ್ ಸ್ಪೀಕರ್ ಹಾಕಿಲ್ಲ ತಾನೆ ಕಳಿಸತಿ ಥರ? ಸಾರಿ ಲೋ ಲೋ. ನಾನು ಸೈಲೆಂಟಾಗಿ ಸೈಡ್ಗೆ ಹೋಗಿ, ಬ್ರೋ ನಾನು ಎಕ್ಸ್ಪೀರಿಯನ್ಸಲ್ಲಿ ಇಲ್ದಲೇ ಹಂಗೆ, ಇವಾಗ ಎಕ್ಸ್ಪೀರಿಯನ್ಸ್ ಆದಮೇಲೆ ಗೊತ್ತಲ್ಲ. The end to the new beginning. Any advice or critique is welcome. Comment box is open for you. If there is any hesitation, you can D M me. ಗೊತ್ತಲ್ಲ, direct message. So bye, take care until the next interaction.